ಸೊ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂತೀವಿ. ಇದರಲ್ಲಿ ಮುಖ್ಯವಾಗಿ ರಕ್ತದಾನ ಅನ್ನೋದು ಒಂದು ಕಾರ್ಯಕ್ರಮ ನಾನು ಹಿಂದಿನ ಹಲವಾರು ಕಚೇರಿಗಳಲ್ಲಿ ಮಾಡ್ತಾ ಇದ್ದೆ. ಇದರ ಉದ್ದೇಶ ಏನು ಅಂತಂದರೆ, ಈಗ ನನ್ನ ಜೊತೆ ಯಾರು ನನ್ನ ಜೊತೆಯಲ್ಲಿ ಇವತ್ತು ನನ್ನ ಜೊತೆಯಲ್ಲಿದ್ದಾರೆ ಸಹಪಾಠಿಗಳು, ಇವರೆಲ್ಲ ನಮ್ಮ ಆಟೋ ಚಾಲಕ ಅಣ್ಣಂದಿರು. ಕೆಲವರು ಕೇಳಿದ್ರು ನನಗೆ, ಏನು ಆಟೋದವ್ರನ್ನ ಏನಕ್ಕೆ ನೀವು ಇಂಪಾರ್ಟೆನ್ಸ್ ತಗೊಂಡಿದ್ದೀರಾ ಈ ರಕ್ತದಾನ ವಿಚಾರದಲ್ಲಿ? ಈ ಆಟೋ ರಿಕ್ಷಾ ಚಾಲಕ ಏನಾಗ್ತಾನೆ ಯಾವಾಗಲೂ ಅಂದರೆ, ಅವರು ಗುಡ್ ಸಮರಿಟನ್. ರೋಡಲ್ಲಿ ಯಾವುದೇ ಆಕ್ಸಿಡೆಂಟ್ ಆದರೆ ಫಸ್ಟು ಎತ್ತೋದು, ಗಾಡಿ ನಿಲ್ಲಿಸಿ ಕರ್ಕೊಂಡು ಹೋಗೋದು ಆಟೋದವರು. ಈ ಮಾತೆಲ್ಲ ಒಪ್ಕೊಂತೀರ ಅನ್ಕೊಂಡಿದ್ದೀನಿ. ಬೇರೆ ವಾಹನದವರು ಮಾಡ್ತಾರೆ, ಬಟ್ ಆಟೋದವರು ಫಸ್ಟು ಆಕ್ಸಿಡೆಂಟ್ ನೋಡಿದ ತಕ್ಷಣ ಇಮಿಡಿಯೇಟ್ ಗಾಡಿ ಸೈಡ್ಗೆ ಹಾಕಿ ಆಟೋದವ್ರು ಕರ್ಕೊಂಡು ಹೋಗ್ರಪ್ಪ ಹಾಸ್ಪಿಟ್ಲಿಗೆ ಅಂತ ಫಸ್ಟ್ ರೆಸ್ಪಾಂಡ್ ಮಾಡ್ತಾರೆ. ಅದನ್ನು ನಾವು ಗುಡ್ ಸಮಾರಿಟನ್ ಅಂತ ಕರಿತೀವಿ. ಹಾಗಾಗಿ ಈ ಕೆಲಸ ಮಾಡೋದ್ರಿಂದ ಅವ್ರೇನು ಮಾಡ್ತಾರೆ, ರಕ್ತದಾನದ ಅವಶ್ಯಕತೆ ಏನಿದೆ ಅಂತ ಅವರು ನಮಗೆ ತೋರಿಸ್ಕೊಟ್ಟಿರ್ತಾರೆ. ಆಮೇಲೆ ಹಲವಾರು ಟೈಮ್ಗಳಲ್ಲಿ ನಾವು ಈ ರಕ್ತ ಇಲ್ಲದೇ ಇರೋದ್ರಿಂದ ಎಷ್ಟೋ ಜನ ರಕ್ತ ಕೊಡೋಕ್ಕಾಗದಿರೋದ್ರಿಂದ ಹಸಿರು ಬಿಡ್ತಾರೆ. ಹೀಗಾಗಿ ನಾವು ವಿಶೇಷವಾದ ರಕ್ತದಾನ ಕ್ಯಾಂಪು ನಮ್ಮ ಕಚೇರಿಯಲ್ಲಿ ಮಾಡಬೇಕು ಅಂತಂದಾಗ ನಮ್ಮ ಸಾರಥಿ ಶಬರಿನಾಥ್ ಅವರು ಇರ್ಬೋದು, ಆಟೋ ಸತೀಶ್ ಅವರು ಇರ್ಬೋದು, ರಾಮಕೃಷ್ಣ ಅವರು ಇರ್ಬೋದು, ನಮ್ಮ ಗೌಡ್ರು ಇರ್ಬೋದು, ಅಥವಾ ಇನ್ನೂ ನಮ್ಮ ಹಲವಾರು ಸ್ನೇಹಿತರುಗಳಿದ್ದಾರೆ. ಇವರೆಲ್ಲ ಸಹ ನಾವು ವಾಲಂಟಿಯರಾಗಿ ನಾವು ಕರ್ಕೊಂಡ್ಬರ್ತೀವಿ, ನಮ್ಮ ಆಟೋದನ್ನ ಕರ್ಕೊಂಡ್ಬರ್ತೀವಿ, ರಕ್ತದಾನ ಮಾಡ್ತೀವಿ, ಕಾರ್ಯಕ್ರಮ ಯಶಸ್ವಿ ಮಾಡ್ತೀವಿ ಅಂತಂತ ಎಲ್ಲರೂ ನನಗೆ ಆಶ್ವಾಸನೆ ಕೊಟ್ಟು ಇವತ್ತೆಲ್ಲ ಬಂದಿದ್ದಾರೆ. ಸೊ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಸೊ ಹೀಗೆ ನಾವು ಜನಸೇವೆ ಮಾಡ್ಕೊಂಡು ಹೋಗೋಣ. ರಕ್ತದಾನದ ಮುಂದಿನ ದಿನಗಳಲ್ಲೂ ಇದೇ ಥರ ಯಾವೆಲ್ಲಾರು ಕ್ಯಾಂಪ್ಸ್ ಕಂಡಕ್ಟ್ ಮಾಡಿದಾಗ ನಾನು ತಮ್ಗೆ ತಿಳಿಸ್ತೀನಿ. ತಾವೆಲ್ಲ ನಮಗೆ ಸಹಕಾರ ಕೊಡಬೇಕು ಅಂತ ನಮ್ಮ ಕಚೇರಿ ವತಿಯಿಂದ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು. ನೀವೆಲ್ಲ ಹೋಗಿದ್ರಾ ಲೇಟಾ? ಹಾಂ, ನೋಡಿ ನೋಡಿ. ಮತ್ತೆ ಒಂದು 5 ನಿಮಿಷ ನೀವೊಂದು ತಗೊಂತಾರೆ.